ನಮಸ್ತೆ, ಎಸ್ ಸರ್ಕಾರ್ ನ್ಯೂಸ್ ವಾಹಿನಿಗೆ ಸ್ವಾಗತ. ಎಸ್ ಎಂ ಕೃಷ್ಣ ಅವರನ್ನ ತುಂಬಾ ಮಿಸ್ ಮಾಡಿಕೊಳ್ತೀವಿ ಎಂದು ಹೇಳೋದ್ರ ಮುಖೇನ ರಾಕಿಂಗ್ ಸ್ಟಾರ್ ಯಶ್ ಭಾವುಕರಾಗಿದ್ದಾರೆ. ಪತ್ನಿಯೊಂದಿಗೆ ಎಸ್ ಎಂ ಕೃಷ್ಣ ಅವರ ನಿವಾಸಕ್ಕೆ ಭೇಟಿ ನೀಡಿದ ಬಳಿಕ ಮಾತನಾಡಿದ ಯಶ್, ಎಸ್ ಎಂ ಕೃಷ್ಣ ಅವರದ್ದು ಧೀಮಂತ ವ್ಯಕ್ತಿತ್ವವಾಗಿತ್ತು ಎಂದು ಸ್ಮರಿಸಿದ್ದಾರೆ. ಪ್ರತಿಯೊಬ್ಬರು ಎಸ್ ಎಂ ಕೃಷ್ಣರನ್ನ ನೆನಪಿಸಿಕೊಳ್ಳಲೇಬೇಕು. ಅವರು ರಾಜ್ಯಕ್ಕೆ ಕೊಟ್ಟಿರುವ ಕೊಡುಗೆ ಅಪಾರ. ಬೆಂಗಳೂರು ಆಗಿರಬಹುದು, ಎಲ್ಲೇ ಆಗಿದ್ರೂ ಅವರು ಮಾಡಿರುವ ಕೆಲಸ ನಮ್ಮ ಮುಂದಿದೆ. ಅವರು ಎಷ್ಟು ಅದ್ಭುತವಾದ ಬದುಕನ್ನ ಬದುಕಿದ್ದಾರೆ ಎಂಬುದು ನಮಗೆಲ್ಲ ಗೊತ್ತಿದೆ. ಅವರದ್ದು ಧೀಮಂತ ವ್ಯಕ್ತಿತ್ವವಾಗಿತ್ತು. ಅವರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಯಶ್ ಮಾತನಾಡಿದ್ರು. ಅವರು ನಿಧನರಾದ ಸಂದರ್ಭದಲ್ಲಿ ನಾನು ಊರಲ್ಲಿ ಇರಲಿಲ್ಲ. ನಮ್ಮ ಪ್ರತಿ ಕೆಲಸಕ್ಕೂ ಎಸ್ ಎಂ ಕೃಷ್ಣರವರ ಹಾರೈಕೆ ಇತ್ತು. ಅವರನ್ನ ತುಂಬಾ ಮಿಸ್ ಮಾಡಿಕೊಳ್ತೀವಿ ಅಂತ ಯಶ್ ಹೇಳಿದ್ದಾರೆ.
ಸರ್, ರಾಜ ಕಂಡಂಥ ಸಜ್ಜನ ರಾಜಕಾರಣಿ, ಅದಕ್ಕಿಂತ ಹೆಚ್ಚಿಗೆ ನಿಮಗೂ ತುಂಬ ಆಪ್ತರು.
ಅದೇ
ಮದುವೆಗೆಲ್ಲ ಬಂದು ಭೇಟಿಯಾಗಿ ಮಾತನಾಡ್ಸಿದ್ರು.
ಮೊಬೈಲ್ ಹಿಂದೆ ತಗೊಳ್ಳಿ.
ಎಷ್ಟು ನೆನಪಾಗುತ್ತೆ ಸರ್ ಎಸ್ ಎಂ ಕೃಷ್ಣ?
ಪ್ರತಿಯೊಬ್ಬರು ಅವ್ರು ನೆನೆಸ್ಕೊಳ್ಳಬೇಕು ಈ ರಾಜ್ಯದಲ್ಲಿ. ಅವ್ರ ಕೊಡುಗೆ ತುಂಬ ಅಪಾರ. I think ಇವತ್ತು ಬೆಂಗಳೂರು ಆಗ್ಬೋದು ಅಥವಾ ಇಡೀ ರಾಜ್ಯದಲ್ಲಿ ಅವ್ರ ಬಗ್ಗೆ ಅವ್ರು ಮಾಡಿರೋ ಕೆಲಸಗಳು ಕಣ್ಣೆದುರುಗಡೆ ಇದೆ.
ಬ್ಯಾಕ್ ಆದ್ರೆ ಕ್ಯಾಮ್ರಾ ಹಾಕ್ತಾರಲ್ಲ, ಮೊಬೈಲ್ ಹಿಡಿಯಂಗಿದ್ರೆ.
ಎಷ್ಟು ಅದ್ಭುತವಾದ ಬದುಕು ಬದುಕಿದ್ದಾರೆ ಅನ್ನೋದು ಎಲ್ಲರಿಗೂ ಗೊತ್ತು. ಆ್ಯಂಡ್ ಧೀಮಂತ ವ್ಯಕ್ತಿತ್ವ. ಸೊ ಅವ್ರ ಆತ್ಮಕ್ಕೆ ಶಾಂತಿ ಕೋರ್ತಾ ನಾವು ತುಂಬ ಊರಲ್ಲಿರಲಿಲ್ಲ. ಸೊ ಅದರಿಂದ ಮನೆಗೆ ಬಂದು ಭಾಳ ಆತ್ಮೀಯರ ಆಶೀರ್ವಾದ, ಅವರ ಆಶೀರ್ವಾದ ಯಾವಾಗಲೂ ನಮ್ಮ ಮೇಲಿತ್ತು.
ಏ ಅಣ್ಣ, ನೀನು ನನ್ನ ಏನೋ
ಎಲ್ಲ ಒಂದು ಬೆಳವಣಿಗೆಯಲ್ಲಿ ಅವರ ಹಾರೈಕೆ ಇತ್ತು.
ನನ್ನ ತಲೆ ಅವನ ತಲೆನೇ ಇಲ್ಲ.
ಸೊ ತುಂಬ ಮಿಸ್ ಮಾಡ್ತೀನಿ ಸರ್.
ನಿಮ್ಮ ಜರ್ನಿಲಿ ಸರ್, ಅದೇ ನಿಮ್ಮ ಜರ್ನಿಲಿ ಎಷ್ಟು ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡಿದ್ರು, ಯಾವ ಥರ ಏನಾದ್ರು ಸಜೆಸ್ಟ್ ಮಾಡಿದ್ರು
ಕೊನ್ ಕೊನೆಯದಾಗಿ ಭೇಟಿಯಾಗಿ
ಇಲ್ಲ, ಅವರೆಲ್ಲ ಯಾವಾಗಲೂ ತುಂಬ ಒಳ್ಳೇದು, ಎಲ್ಲರಿಗೂ ಒಳ್ಳೇದು ಬಯಸೋರು.
ಅದೆಲ್ಲ ಬಗ್ಗೆ.
ಆ್ಯಂಡ್ ಪ್ರೋಗ್ರೆಸ್ನ ತುಂಬ ಅಪ್ರಿಷಿಯೇಟ್ ಮಾಡ್ತಾಯಿದ್ರು. ಬೆಳವಣಿಗೆನ ಯಾವತ್ತೂ ಇದು ಮಾಡ್ತಿದ್ರು. ಅವರ ಮೆಂಟಾಲಿಟಿನೇ ಅಭಿವೃದ್ಧಿ ಅಥವಾ ಬೆಳವಣಿಗೆ ಕಡೆ ಇದ್ದಿದ್ದರಿಂದ ಸೊ ಯಾವಾಗಲೂ ನಮ್ಮ ಬೆಳವಣಿಗೆ ನೋಡಿ ಹರಸ್ತಾ ಇದ್ರು. ಅವರಾಗ್ಬೋದು, ಅಮ್ಮ ಆಗ್ಬೋದು, ಅವರ ಇಡೀ ಕುಟುಂಬ. ಸೊ ಮಿಸ್ ಮಾಡಿ
ಕೊನೆಯದಾಗಿ ಭೇಟಿಯಾಗಿದ್ದು ಮಾತನಾಡಿದ್ದೇನಾದ್ರು?
ಕೊನೆಯದಾಗಿ ಯಾವಾಗಲಾದ್ರು ಭೇಟಿ ಆಗಿದ್ದೀರಾ ಸರ್?
ಹಾಂ, ತುಂಬ ಹಿಂದೆ.